ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dharmasthala Case ವಿಚಾರದಲ್ಲಿ ಈಗ ಬಹಳ ದೊಡ್ಡ ಅಪ್ಡೇಟ್ ಆಗಿದೆ. ಬಹಳ ದೊಡ್ಡ ಅಪ್ಡೇಟ್ನಿಂದಾಗಿ ಈ ಒಂದು ಕೇಸ್ಗೆ ಈಗ ಅತಿದೊಡ್ಡ ತಿರುವು ಸಿಕ್ಕಾಗಿದೆ. ಗೆಳೆಯರೆ, ಈಗ ಅಲ್ಲಿ ಮೂರರಿಂದ ನಾಲ್ಕು ಶವಗಳ ಅಸ್ಥಿಪಂಜರ ಸಿಕ್ಕಿದೆ ಅನ್ನುವಂತಹ ವರದಿಗಳು ಬರ್ತಾ ಇವೆ. ಹಾಗಾದರೆ ಅಲ್ಲಿ ನಿಜಕ್ಕೂ ಸಿಕ್ಕಿರುವಂತಹ ಅಸ್ಥಿಪಂಜರಗಳು ಎಷ್ಟು ಮತ್ತು ಈಗ ಆರನೇ ಪಾಯಿಂಟಿನಲ್ಲಿ ಅಲ್ಲಿ ಸಿಕ್ಕಿರುವಂತಹ ಅಸ್ಥಿಪಂಜರವನ್ನು ಮುಂದೆ ಯಾವ ರೀತಿಯಾಗಿ ತನಿಖೆಯನ್ನು ಮಾಡ್ತಾರೆ ಮತ್ತು ಮುಂದಿನ ತನಿಖಾ ಹಂತದ ಪ್ರಾಸೆಸ್ಗಳು ಯಾವುವು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿನ್ನೆಯವರೆಗೂ ಕೂಡ ಅಲ್ಲಿ ಯಾವ ದೇಹವೂ ಸಿಕ್ಕಿಲ್ಲ. ಅಲ್ಲಿ ಸಿಕ್ಕಿದ್ದು ಒಂದು ಪಾನ್ ಕಾರ್ಡ್ ಸಿಕ್ತು, ಮತ್ತೊಂದು ಡೆಬಿಟ್ ಕಾರ್ಡ್ ಕೂಡ ಅಲ್ಲಿ ಸಿಕ್ತು, ಈ ಲಕ್ಷ್ಮಿ ಹೆಸರಿನ ಪ್ಯಾನ್ ಕಾರ್ಡ್ ಕೂಡ ಅಲ್ಲಿ ಸಿಕ್ತು ಮತ್ತು ಒಂದು ರವಿಕೆ ಸಿಕ್ತು ಅನ್ನುವಂತಹ ವರದಿಗಳು ಬಂದುವ ಹೊರತಾಗಿ ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ಮೂಳೆಗಳು ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿಗಳು ಬರೋದಕ್ಕೆ ಶುರುವಾದವು. ಆದರೆ ಗೆಳೆಯರೆ, ಎಸ್ ಐ ಟಿ ಅಧಿಕಾರಿಗಳು ಮಾಧ್ಯಮಗಳಿಗೆ ಅಲ್ಲಿ ಎಷ್ಟು ಇನ್ಫಾರ್ಮೇಷನನ್ನು ಕೊಡಬೇಕು ಅಷ್ಟು ಮಾತ್ರ ಕೊಡ್ತಾ ಇದ್ದಾರೆ. ನಿನ್ನೆಯವರೆಗೂ ಬಂದಂತಹ ಎಲ್ಲವೂ ಕೂಡ ಅಂತೆ ಕಂತೆಗಳ ಸುದ್ದಿ. ಯಾಕೆಂದರೆ ನಿನ್ನೆ ಸಾಯಂಕಾಲದ ವೇಳೆಗೆ ಬಹಳ ದೊಡ್ಡ ಬೆಳವಣಿಗೆ ಆಯಿತು. ಆ ಬೆಳವಣಿಗೆ ಆದಾಗಿನಿಂದಲೇ ಇಲ್ಲ, ಇಲ್ಲಿ ಏನೋ ಒಂದು ಆಗಿದೆ, ಒಳಗಡೆ ಆಗ್ತಾ ಇರುವಂತಹ ಇನ್ವೆಸ್ಟಿಗೇಷನ್ ಅದೇ ಬೇರೆ, ಆದರೆ ಹೊರಗಡೆ ಮಾಧ್ಯಮಗಳಿಗೆ ಸಿಗ್ತಾ ಇರುವಂತಹ ಇನ್ಫಾರ್ಮೇಷನ್ಗಳೇ ಬೇರೆ ಅನ್ನುವಂತಹ ವಿಚಾರವನ್ನು ಈ ಹಿಂದಿನ ವರದಿಯಲ್ಲಿ ನಾನು ನಿಮಗೆ ಹೇಳಿದ್ದೆ. ಯಾಕೆಂದರೆ ನಿನ್ನೆ ಸಾಯಂಕಾಲ ಅಲ್ಲಿ ಇದ್ದಕ್ಕಿದ್ದ ಹಾಗೆ ಪ್ರಣವ್ ಮೊಹಾಂತಿಯವರು ಎಂಟ್ರಿ ಕೊಡ್ತಾರೆ. ಪ್ರಣವ್ ಮೊಹಾಂತಿಯವರು ಇದ್ದಕ್ಕಿದ್ದ ಹಾಗೆ ಎಂಟ್ರಿ ಕೊಟ್ಟು ಅಲ್ಲಿ ಪರೀಕ್ಷೆಯನ್ನು ನಡೆಸ್ತಾರೆ. ಆಮೇಲೆ ಮೊದಲನೇ ದಿನ ಅನುಚೇತ್ ಅವರು ಕೂಡ ಸಡನ್ನಾಗಿಯೇ ಎಂಟ್ರಿ ಕೊಡ್ತಾರೆ. ಅಲ್ಲಿ ಅಧಿಕಾರಿಗಳಿದ್ದರು, ಎಫ್ ಎಸ್ ಎಲ್ ತಂಡ ಇತ್ತು ಮತ್ತು ಸುಕೋ ಟೀಮ್ ಕೂಡ ಇತ್ತು. ಇಷ್ಟೆಲ್ಲ ಇದ್ದಾಗ ಅನುಚೇತ್ ಅವರು ಇದ್ದಕ್ಕಿದ್ದ ಹಾಗೆ ಮೊದಲನೇ ದಿನ ಎಂಟ್ರಿ ಕೊಡ್ತಾರೆ. ಅದಾದ ಬಳಿಕ ನಿನ್ನೆ ಸಾಯಂಕಾಲದ ವೇಳೆಗೆ ಪ್ರಣವ್ ಮೊಹಾಂತಿ ಎಂಟ್ರಿ ಕೊಟ್ಟು ಅಲ್ಲಿ ಒಂದು ಸಹಾಯವಾಣಿಯನ್ನು ತೆರೀತಾರೆ. ಸಹಾಯವಾಣಿ ಯಾಕೆ ತೆರೀತಾರೆ? ಸಹಾಯವಾಣಿ ತೆರೆಯಬೇಕಾಗಿರುವಂತಹ ವಿಚಾರ ಇದ್ದರೆ ಮಾತ್ರ ಸಹಾಯವಾಣಿ ತೆಗಿತಾರೆ ತೆರೀತಾರೆ. ಅಲ್ಲಿ ಏನಾದರೂ ಸಿಕ್ಕೇ ಇಲ್ಲ. ಈ ಮಾಧ್ಯಮಗಳಲ್ಲಿ ನಿನ್ನೆ ಸಾಯಂಕಾಲದವರೆಗೂ ಬಂದಂತಹ ವರದಿಗಳನ್ನು ನೋಡ್ತಾ ಇದ್ದರೆ ಅಲ್ಲಿ ಯಾವುದೂ ಕೂಡ ಸಿಕ್ಕಿಲ್ಲ ಅಂದರೆ ಸಹಾಯವಾಣಿಗೆ ಅವಶ್ಯಕತೆಯೇ ಇರೋದಿಲ್ಲ. ಆದರೆ ಯಾವಾಗ ಅಲ್ಲಿ ಸಹಾಯವಾಣಿ ಓಪನ್ ಆಯಿತೋ ಆಗಲೇ ಇಲ್ಲಿ ಒಳಗಡೆ ಏನೋ ಒಂದು ನಡೀತಾ ಇದೆ ಅನ್ನುವಂತಹ ವಿಚಾರಗಳು ಕೂಡ ಗೊತ್ತಾಗೋದಕ್ಕೆ ಶುರು ಆದವು. ಈಗ ಬೆಂಗಳೂರು ಪೋಸ್ಟ್ ಅನ್ನುವಂತಹ ಒಂದು ವೆಬ್ಸೈಟ್ ವರದಿ ಮಾಡಿದೆ. ಅಲ್ಲಿ ಈಗಾಗಲೇ ನಾಲ್ಕು ದೇಹಗಳು ಸಿಕ್ಕಿವೆಯಂತೆ, ನಾಲ್ಕು ದೇಹಗಳ ಕಳೆಬರಹ ಸಿಕ್ಕಿದೆ ಅನ್ನುವಂತಹ ವರದಿ ಮಾಡಿದೆ. ನೀವು ಇಲ್ಲಿ ಗಮನಿಸಬೇಕಾದಂತಹ ಮತ್ತೊಂದು ಸೂಕ್ಷ್ಮ ಅಂಶ ಏನು ಅಂದರೆ, ಈ ಒಂದು ವೆಬ್ಸೈಟ್ ಮೊದಲಿಗೆ ವರದಿ ಮಾಡಿದ್ದು ಅಲ್ಲಿ ಪಾನ್ ಕಾರ್ಡ್ ಸಿಕ್ಕಿರೋದು ಮತ್ತು ಡೆಬಿಟ್ ಕಾರ್ಡ್ ಸಿಕ್ಕಿರೋದು ಮತ್ತು ಒಂದು ರವಿಕೆ ಪೀಸ್ ಸಿಕ್ಕಿರೋದನ್ನು ಇದೇ ಒಂದು ವೆಬ್ಸೈಟ್ ನಿನ್ನೆ ಬೆಳಗ್ಗೆಯೇ ವರದಿ ಮಾಡಿತ್ತು. ಆದರೆ ಈಗ ಅಧಿಕೃತವಾಗಿ ಮಾಹಿತಿ ಬರ್ತಾ ಇರೋದೇನು ಅಂದರೆ, ಆರನೇ ಪಾಯಿಂಟನ್ನು ಉತ್ಖನನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಮೂಳೆಗಳು ಈಗ ಸಿಗ್ತಾ ಇದೆ. ಮೂಳೆಗಳು ಆಲ್ರೆಡಿ ಸಿಕ್ಕಿದೆ. ಅದನ್ನು ಸುಕೋ ಟೀಮ್ ನೇರವಾಗಿ ಎಫ್ ಎಸ್ ಎಲ್ ಟೀಮ್ಗೆ ಕಳುಹಿಸಿಕೊಟ್ಟಿದೆ. ಇಲ್ಲಿ ಸುಕೋ ಟೀಮ್ ಅವರ ಕಾರ್ಯ ಬಹಳ ಮೆಚ್ಚಬೇಕಾಗಿರೋದು. ಯಾಕೆಂದರೆ ಆ ಒಂದು ಸ್ಥಳದಲ್ಲಿ ಏನು ಅಗಿತಾ ಇದ್ದಾರಲ್ಲ, ಅಂತಹ ಸಮಯದಲ್ಲಿ ಈ ಸುಕೋ ಟೀಮ್ ಅದನ್ನು ಸುರಕ್ಷಿತವಾಗಿ ಎಫ್ ಎಸ್ ಎಲ್ ಟೀಮ್ಗೆ ಕೊಡಬೇಕಾಗತ್ತೆ. ಈಗ ಎಫ್ ಎಸ್ ಎಲ್ ಅಧಿಕಾರಿಗಳು ಅದನ್ನು ತಪಾಸಣೆ ಮಾಡ್ತಾರೆ. ಆ ಒಂದು ತಪಾಸಣೆಯಲ್ಲಿ ಮೊದಲನೆಯದಾಗಿ ತಪಾಸಣೆ ಮಾಡುವಂತಹ ಅಂಶ ಏನು ಅಂದರೆ, ಈ ಒಂದು ಬಾಡಿಗೆ ಪಿ ಎಂ ಆಗಿದೆಯೋ ಇಲ್ವೋ ಅನ್ನುವಂತಹ ಒಂದು ತಪಾಸಣೆಯನ್ನು ಮಾಡ್ತಾರೆ. ಅಂದರೆ ಪೋಸ್ಟ್ ಮಾರ್ಟಮ್ ಆಗಿದೆಯೋ ಇಲ್ವೋ ಅಂತ. ಒಂದು ವೇಳೆ ಪೋಸ್ಟ್ ಮಾರ್ಟಮ್ ಆಗಿಲ್ಲ ಅಂತ ಆದರೆ ಪೋಸ್ಟ್ ಮಾರ್ಟಮ್ ಆಗದೇ ಇರುವಂತಹ ಬಾಡಿಯನ್ನು ಇಂತಹ ದಟ್ಟ ಅರಣ್ಯದಲ್ಲಿ ಯಾಕೆ ಹೂಳಲಾಯಿತು ಅನ್ನುವಂತಹ ಒಂದಷ್ಟು ಚರ್ಚೆಗಳು ಮತ್ತು ಒಂದಷ್ಟು ಆ ಹಂತದಲ್ಲಿ ತನಿಖೆ ದಿಕ್ಕು ಬದಲಾಗತ್ತೆ. ಅಥವಾ ಒಂದು ವೇಳೆ ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗಿತ್ತು ಅಂದರೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಪಂಚಾಯಿತಿಯಿಂದ ದಾಖಲೆಯನ್ನು ತರಿಸ್ಕೊಂಡಿದ್ದಾರೆ. ಆ ದಾಖಲೆಗೆ ಈ ಒಂದು ಬಾಡಿಯ ಮೂಳೆಗಳು ಮ್ಯಾಚ್ ಆಗತ್ತೋ ಇಲ್ವೋ ಅನ್ನೋದನ್ನು ತನಿಖೆ ಮಾಡ್ತಾರೆ. ಒಂದು ವೇಳೆ ಮ್ಯಾಚ್ ಆಯಿತು ಅಂದರೆ ತನಿಖೆಯ ದಿಕ್ಕು ಮತ್ತೊಂದು ಹಂತಕ್ಕೆ ಹೋಗುತ್ತೆ. ಈಗ ಸಿಕ್ಕುವ ಸಿಕ್ಕಿರುವಂತಹ ಎಲ್ಲ ಬಾಡಿಗಳಿಗೂ ಕೂಡ, ಅಂದರೆ ಎಲ್ಲ ಬಾಡಿಯ ಅವಶೇಷಗಳಿಗೂ ಕೂಡ ಇದೇ ರೀತಿಯಾಗಿರುವಂತಹ ಪರೀಕ್ಷೆ ಆಗತ್ತೆ. ಈ ಒಂದು ಪರೀಕ್ಷೆಗಳಿಂದ ಅಲ್ಲಿ ಏನಾಗಿದೆ ಅಂತ ತಿಳಿಯುವಂತಹದ್ದಿದೆಯಲ್ಲ, ಅದು ಬಹಳ ದೊಡ್ಡ ಸವಾಲಿನ ಕೆಲಸ. ಯಾಕೆಂದರೆ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಹೂತು ಹೋಗಿರುವಂತಹ ಬಾಡಿಗಳಿವು. ಸೊ ಅಲ್ಲಿರುವಂತಹ ಅವಶೇಷಗಳನ್ನು ಇಟ್ಟು ನಾವು ಬಹಳ ಅಂದರೆ ಬಹಳ ಸವಾಲಾಗಿ ಅಲ್ಲಿ ಏನಾಗಿದೆ ಅಂತ ತಿಳಿದುಕೊಳ್ಬೇಕಾಗತ್ತೆ. ಒಂದು ವೇಳೆ ಅಲ್ಲಿ ನೀರಲ್ಲಿ ಮುಳುಗಿ ಸತ್ತಿರುವಂತಹ ದೇಹಗಳನ್ನು ಹೂತಾಕಿದ್ರೆ ಆ ಒಂದು ದೇಹ ನೀರಲ್ಲಿ ಮುಳುಗಿ ಸತ್ತಿದೆ ಅಂತ ತಿಳ್ಕೊಳ್ಳೋದಿದೆಯಲ್ಲ, ಅದು ಬಹಳ ಕಷ್ಟ ಆಗತ್ತೆ. ಒಂದು ವೇಳೆ ಏನಾದರೂ ಮೂಳೆಗಳಿಗೆ ಪೆಟ್ಟಾಗಿತ್ತು ಅಥವಾ ತಲೆಭಾಗಕ್ಕೆ ಪೆಟ್ಟಾಗಿತ್ತು, ಸಿಕ್ಕಿರುವ ಮೂಳೆಗಳಲ್ಲಿ ಯಾವುದಾದ್ರೂ ಒಂದು ಭಾಗಕ್ಕೆ ಪೆಟ್ಟಾಗಿತ್ತು ಅಂದರೆ ಅದನ್ನು ಈಸಿಯಾಗಿ ತಿಳ್ಕೊಳ್ಬೇಕಾಗತ್ತೆ. ಅದು ಈಸಿಯಾಗಿ ನಮಗೆ ಗೊತ್ತಾಗತ್ತೆ. ಆದರೆ ಇಲ್ಲಿ ಆಗಿರುವಂತಹ ಮತ್ತು ಆ ದೂರುದಾರ ಹೇಳ್ತಾ ಇರೋದು ಅತ್ಯಾಚಾರ ಆಗಿರುವಂತಹ ದೇಹಗಳನ್ನು ನಾನು ಹೂತಿದ್ದೇನೆ ಅಂತ ಹೇಳಿದ್ದಾನಲ್ಲ, ಅದನ್ನು ತಿಳಿದುಕೊಳ್ಳೋದು ಕೂಡ ಬಹಳ ಕಷ್ಟ ಇದೆ. ಅತ್ಯಾಚಾರದ ಸಮಯದಲ್ಲಿ ಆ ಒಂದು ದೇಹಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಹೊಡೆದಿದ್ದರೆ ಅಥವಾ ಯಾವುದಾದರೂ ಮಾರಕಾಸ್ತ್ರಗಳಿಂದ ಆ ದೇಹಕ್ಕೆ ಬಲವಾಗಿ ಹೊಡೆದಿದ್ರೆ ಅಂತಹ ವಿಚಾರಗಳು ಮಾತ್ರ ಗೊತ್ತಾಗತ್ತೆ. ಆದರೆ ಅತ್ಯಾಚಾರ ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಾಗೋದಿಲ್ಲ. ಆದರೆ ಪ್ರಮುಖವಾಗಿ ಆ ದೇಹ ಎಷ್ಟು ವರ್ಷದ ಹಿಂದೆ ಮರಣವನ್ನು ಅಪ್ಪಿತ್ತು, ಆನಂತರ ಆ ಸಮಯದಲ್ಲಿ ಆ ದೇಹಕ್ಕೆ ವಯಸ್ಸು ಎಷ್ಟಾಗಿತ್ತು ಅನ್ನೋದು ಈ ಮೂಳೆಗಳಿಂದ ಗೊತ್ತಾಗತ್ತೆ. ಒಂದು ವೇಳೆ ಆ ಒಂದು ದೇಹಕ್ಕೆ ಏನಾದರೂ ಬಲವಾಗಿ ಹೊಡೆದಿದ್ದು, ಆ ಸಾಕ್ಷಿದಾರ ಹೇಳ್ತಾ ಇದ್ದಾನಲ್ಲ ಅನಾಮಿಕ ವ್ಯಕ್ತಿ, ಹದಿನೈದು ಹದಿನಾರು ವರ್ಷದ ಆಸುಪಾಸಿನ ಹುಡುಗಿಯನ್ನ ನಾನು ಹೂತಾಕಿದ್ದೇನೆ ಅಂತ, ಅದಕ್ಕೆ ಮ್ಯಾಚ್ ಆಯಿತು ಅಂದರೆ ಇಲ್ಲಿ ಕೇಸ್ ಮತ್ತೊಂದು ಹಂತಕ್ಕೆ ಹೋಗುತ್ತೆ. ಈಗ ಆ ಎಲ್ಲ ಒಂದು ಮೂಳೆಗಳಿಗೂ ಡಿ ಎನ್ ಎ ಮ್ಯಾಚ್ ಮಾಡಬೇಕಾಗತ್ತೆ. ಡಿ ಎನ್ ಎ ಮ್ಯಾಚ್ ಮಾಡೋದಕ್ಕೆ ಈಗ ಸಹಾಯವಾಣಿಯನ್ನು ತೆರೆದಿರೋದು. ಯಾರಾದರೂ ಧರ್ಮಸ್ಥಳದಲ್ಲಿ ಮಿಸ್ಸಿಂಗ್ ಆಗಿ ಆ ಬಾಡಿ ಅಥವಾ ಆ ಮಿಸ್ಸಿಂಗ್ ಕಂಪ್ಲೇಂಟ್ಗೆ ಯಾವುದೇ ರೀತಿಯಾಗಿರುವಂತಹ ಪ್ರತಿಕ್ರಿಯೆ ಸಿಗದೆ ಸುಮ್ಮನೆ ಎಲ್ಲರೂ ಕೂಡ ಸುಮ್ಮನಾಗಿದ್ದರೆ ಅಂಥವರು ಬನ್ನಿ, ನಿಮ್ಮ ಡಿ ಎನ್ ಎಗೆ ಇಲ್ಲಿ ಸಿಕ್ಕಿರುವಂತಹ ಮೂಳೆಗಳನ್ನು, ಅವಶೇಷಗಳನ್ನು ನಾವು ಮ್ಯಾಚ್ ಮಾಡ್ತೀವಿ. ಒಂದು ವೇಳೆ ಅದು ಸಾಬೀತಾಗಿತ್ತು ಅಂದರೆ ಆ ಸಮಯದಲ್ಲಿ ನೀವು ದೂರನ್ನು ಕೊಟ್ಟಿದ್ರ, ದೂರು ಕೊಟ್ಟಾಗ ಯಾವ ಅಧಿಕಾರಿ ಅಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು, ಈ ರೀತಿಯಾಗಿ ಬಹಳ ದೊಡ್ಡ ಪ್ರೊಸೆಸ್ನಲ್ಲಿ ಇದು ತನಿಖೆ ಹೋಗುತ್ತೆ. ಸದ್ಯಕ್ಕಂತೂ ಗೆಳೆಯರೆ, ಈಗ ಸಿಗ್ತಾ ಇರುವಂತಹ ಮಾಹಿತಿ ಏನು ಅಂತಂದರೆ, ಅಲ್ಲಿ ಈಗ ಒಂದು ದೇಹ ಸಿಕ್ಕಿದೆ ಅಂತ ಈಗ ಮಾಧ್ಯಮಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಒಂದಕ್ಕಿಂತ ಹೆಚ್ಚಿನ ದೇಹವೂ ಕೂಡ ಅಲ್ಲಿರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆ ಒಂದು ಪ್ಲೇಸ್ನಲ್ಲಿ ಉತ್ಖನನವನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹದಿಮೂರು ಪಾಯಿಂಟ್ಗಳನ್ನು ಏನು ಈ ಅನಾಮಿಕ ವ್ಯಕ್ತಿ ಗುರುತಿಸಿದ್ದಾನಲ್ಲ, ಆ ಹದಿಮೂರನೇ ಪಾಯಿಂಟ್ನಲ್ಲಿ ನಾನು ಬಹಳಷ್ಟು ದೇಹಗಳನ್ನು ಹೂತಿದ್ದೇನೆ ಅಂತ ಹೇಳಿದ್ದಾನೆ. ಸೊ ಈಗ ಹದಿಮೂರನೇ ಪಾಯಿಂಟ್ ಮೇಲೆ ಎಲ್ಲರ ಕಣ್ಣು ನಿಟ್ಟಿದೆ. ಅದರ ಜೊತೆಗೆ ಪ್ರಣವ್ ಮೊಹಾಂತಿಯವರು ಕೂಡ ಸ್ಥಳದಲ್ಲೇ ಇರೋದ್ರಿಂದಾಗಿ ಈ ಒಂದು ಕೇಸ್ ಈಗ ಮತ್ತಷ್ಟು ಕುತೂಹಲ ಘಟ್ಟಕ್ಕೆ ಹೋಗ್ತಾ ಇದೆ. ನಿನ್ನೆಯವರೆಗೂ ಕೂಡ ಈ ಕೇಸ್ನಲ್ಲಿ ಏನೂ ಇಲ್ಲ, ಆ ಸಾಕ್ಷಿದಾರನೇ ಸುಳ್ಳು, ಅವನು ಬಂದಿರೋನೇ ಫೇಕ್ ಅನ್ನುವ ರೀತಿಯಲ್ಲಿ ರಿಪೋರ್ಟ್ಗಳು ಬರೋದಕ್ಕೆ ಶುರು ಆದವು. ಒಂದಷ್ಟು ಜನರಂತೂ ಕಂಪ್ಲೀಟಾಗಿ ತಮ್ಮ ತೀರ್ಮಾನವನ್ನೇ ಕೊಟ್ಟುಬಿಟ್ರು. ಯಾವ ರೀತಿಯಾಗಿ ಅಂದರೆ, ಆ ವ್ಯಕ್ತಿಯೇ ಸುಳ್ಳು, ಅವನು ಕೇ ಏನೋ ಒಂದು ಬೇರೆ ವಿಚಾರಕ್ಕೋಸ್ಕರ ಅಲ್ಲಿ ಬಂದಿದ್ದಾನೆ ಅನ್ನುವ ರೀತಿಯಲ್ಲಿ ಕೊಟ್ಟರು. ಆದರೆ ಈಗ ಸಿಕ್ಕಿರುವಂತಹ ಈ ಒಂದು ಅವಶೇಷಗಳು ಧರ್ಮಸ್ಥಳದಲ್ಲಿ ಏನಾಗಿದೆ ಅನ್ನೋದರ ಒಂದು ಗೊತ್ತ ಆಗೋದಕ್ಕೆ ಒಂದಷ್ಟು ಎಲ್ಲವೂ ಕೂಡ ಟ್ವಿಸ್ಟ್ಗಳನ್ನು ಕೊಡ್ತಾ ಇದೆ. ಧರ್ಮ ಒಂದು ವೇಳೆ ಈಗ ಅಲ್ಲಿನ ಪಂಚಾಯಿತಿಯ ಸದಸ್ಯರು ಹೇಳ್ತಾ ಇದ್ದಾರೆ, ಈಗ ನಾನು ಹೇಳ್ತಾ ಇರೋದು ಏನು ಅಂದರೆ, ನಾನು ಕೂಡ ಫೈನಲ್ ಕನ್ಕ್ಲೂಷನ್ಗೆ ಬಂದಿಲ್ಲ. ಈಗ ಮೂಳೆ ಸಿಕ್ತು, ಅದು ಆರೋಪ ಏನಿದೆಯಲ್ಲ ಅದರದ್ದೇ ಮೂಳೆ ಅಂತ ಇಲ್ಲಿ ನಾವು ಹೇಳೋದಕ್ಕಾಗೋದಿಲ್ಲ. ಈಗ ಆಲ್ರೆಡಿ ಪಂಚಾಯಿತಿಯವರು ಹೇಳ್ತಾ ಇದ್ದಾರೆ, ನಾವು ಪಂಚನಾಮೆಯನ್ನು ಮಾಡಿ ಅಲ್ಲಿ ದಫನ್ ಮಾಡಿರುವಂತಹ ಹೆಣಗಳು ತುಂಬ ಇದೆ. ಎರಡು ಸಾವಿರದ ಆರಕ್ಕೂ ಮೊದಲು ಅಲ್ಲಿ ಸ್ಮಶಾನ ಇರಲಿಲ್ಲ. ಆ ಸಮಯದಲ್ಲಿ ನಾವು ಅರಣ್ಯ ಪ್ರದೇಶದಲ್ಲಿಯೇ ನಾವು ಆ ಎಲ್ಲ ಹೆಣಗಳನ್ನು ಹೂಳ್ತಾ ಇದ್ವಿ ಅಂತ ಹೇಳಿದ್ದಾರೆ. ಆ ಒಂದು ಹೂಳುವಿಕೆಗೆ ಅಥವಾ ಈಗ ಸಿಕ್ಕಿರುವಂತಹ ಆ ಅವಶೇಷಗಳು ಈ ಪಂಚಾಯಿತಿಯವರು ಹೇಳೋದಕ್ಕೆ ಮ್ಯಾಚ್ ಹೇಳೋದಕ್ಕೇನಾದರೂ ಮ್ಯಾಚ್ ಆಯಿತು ಅಂತ ಅಂದರೆ ಈ ಒಂದು ಕೇಸ್ಗೆ ಮತ್ತೊಂದು ಆಯಾಮ ಸಿಗುತ್ತೆ. ಸೊ ಈಗ ಸತ್ಯ ಗೊತ್ತಾಗುವಂತಹ ಸಮಯ ಬಂದಿದೆ. ಸತ್ಯಕ್ಕೆ ಜಯ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ. ಇಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನುವಂತಹ ಕನ್ಕ್ಲೂಷನ್ಗೆ ಅನ್ನುವಂತಹ ಜಡ್ಜ್ಮೆಂಟ್ಗೆ ನಾವು ಈಗಲೇ ಬರೋದು ಬೇಕಾಗಿಲ್ಲ. ಯಾಕೆ ಅಂದರೆ ಇದು ತನಿಖೆಯ ಮೊದಲ ಪ್ರಾಥಮಿಕ ಹಂತ. ತನಿಖೆಯ ಮುಂದಿನ ಹಂತಗಳು ಇನ್ನೂ ಬಹಳ ಇವೆ ಗೆಳೆಯರೆ. ಸದ್ಯಕ್ಕಂತೂ ಸಿಕ್ಕಿರುವಂತಹ ಮಾಹಿತಿ ಒಂದು ದೇಹದ ಮೂಳೆಗಳು ಸಿಕ್ಕಿದೆ. ಮುಂದೆ ಏನಾಗುತ್ತೆ ಅನ್ನೋದರ ಅಪ್ಡೇಟ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.